ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಜಿಲ್ಲಾ ಪತ್ರಕರ್ತರಿಗೆಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾಡ್ತಾ ಇರೋಂಥ ಪ್ರೆಸ್ ಮೀಟು ನಮ್ಮ ಮೈಸೂರು ಮೆಲೋಡೀಸ್ ಸಿಂಗರ್ಸ್ ಗ್ರೂಪ್ ವತಿಯಿಂದ ಶನಿವಾರ ಅಂದರೆ ನಾಳೆ ಸಂಜೆ ನಾಲ್ಕು. ನನ್ನ ಹೆಸರು ಮೋಹನ್ ಕುಮಾರ್ ಅಂತೇಳಿ, ನಾನು ಈ ಸಂಸ್ಥೆಯ ಮುಖ್ಯಸ್ಥನಾಗಿ ಬಂದಿದ್ದೀನಿ ಇಲ್ಲಿಗೆ. ಇವರು ಲಕ್ಷ್ಮೀ ಹೇಮಂತ್ ಅಂತೇಳಿ, ಅವರು ಬೇರೆ ಒಂದು ಕಡೆ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದಾರೆ. ಇವರು ಮಂಜುಳಾ ಹೌಸ್ ವೈಫ್. ಇವರು ರುದ್ರಾಚಾರ್ಯ ಅಂತೇಳಿ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಈಗ ರಿಟೈರ್ಡ್ ಆಗಿ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದರು, ಮಂಜುನಾಥ್ ಅಂತೇಳಿ. ಎಲ್ಲ ಪತ್ರಕರ್ತಗಳಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ, ಮೈಸೂರು ಮೆಲೋಡಿ ಸಿಂಗರ್ಸ್ ಗ್ರೂಪ್ನ ಸುಮಾರು ನಾಲ್ಕನೇ ಆವೃತ್ತಿ, ನಾಲ್ಕು ಸುಮಾರು ಒಂದು ಮೂರು ವರ್ಷದಿಂದ ನಮ್ಮ ಈ ಕಾರ್ಯಕ್ರಮ ಸಂಗೀತ ಸಂಜೆಯ ಒಂದು ಕಾರ್ಯಕ್ರಮ ನಡೆಸ್ತಾ ಬರ್ತಾಯಿದ್ದೀವಿ. ಇದು ಒಂದು ಐದನೇ ಕಾರ್ಯಕ್ರಮ ಆಗಿರುತ್ತೆ ನಮ್ಮದು. ಈ ಸಲದ ಕಾರ್ಯಕ್ರಮ ಏನಪ್ಪ ಅಂತ ಹೇಳಿದ್ರೆ, ಅಮ್ಮ ನಿನಗಾಗಿ ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕ ಮಾಡ್ತಾಯಿದ್ದೀವಿ. ಅಂದರೆ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮದರ್ಸ್ ಡೇ ಪ್ರಯುಕ್ತ, ಅದು ಭಾನುವಾರ ಆಗಿರೋದ್ರಿಂದ ಭಾನುವಾರ ನಮಗೆ ಆಡಿಟೋರಿಯಂ ಸಿಗಲಿಲ್ಲ, ಹಾಗಾಗಿ ಅದನ್ನು ಶನಿವಾರಕ್ಕೆ ಅಡ್ವಾನ್ಸ್ ಮಾಡ್ಕೊಂಡಿದ್ವಿ. ಇದನ್ನು ಎಲ್ಲ ಮೈಸೂರಿನ ಜಿಲ್ಲಾ ಪತ್ರಕರ್ತರು ಇದರ ಪರವಾಗಿ ಒಂದು ಅತ್ಯ ಒಂದು ಅಡ್ವರ್ಟೈಸ್ಮೆಂಟನ್ನು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ತಮಗೆ ತಿಳಿಸ್ತಿರೋ ಹಾಗೆ ಈ ಕಾನ್ಸೆಪ್ಟು ತುಂಬ ಹೊಸದಾಗಿದೆ ನಮ್ಮ ವೃಂದಕ್ಕೆ. ಅಮ್ಮನಿಗಾಗಿ ಎಲ್ಲರೂ ಒಂದೊಂದು ಹಾಡನ್ನು ಈ ಒಂದು ಈವೆಂಟಲ್ಲಿ ಹಾಡ್ತಾರೆ. ತಮ್ಮೆಲ್ಲರ ಅತ್ಯದ್ಭುತವಾದ ಒಂದು ಅಡ್ವರ್ಟೈಸ್ಮೆಂಟಿಂದ ಅಥವಾ ಪ್ರಸಾರದಿಂದ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಮೆರುಗು ಕೊಡುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಪ್ರತಿ ವರ್ಷ ತಮ್ಮ ಪ್ರತಿ ಸಲನೂ ತಮ್ಮ ಸಪೋರ್ಟ್ ಇದೆ, ಇನ್ನು ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಮ್ಮೆಲ್ಲರ ಸಹಕಾರ ತುಂಬ ಅತ್ಯಗತ್ಯವಾಗಿ ಬೇಕಾಗುತ್ತೆ. ದಯಮಾಡಿ ತಾವೆಲ್ಲರೂ ತಮ್ಮ ಪೇಪರ್ಗಳಲ್ಲಿ ಅಥವಾ ವಿಡಿಯೋ ಮುಖಾಂತರ ಏನು ನೀವು ಪ್ರಸಾರ ಮಾಡ್ತೀರಾ, ದಯಮಾಡಿ ಸ್ವಲ್ಪ ಎಕ್ಸ್ಪೋಸ್ ಮಾಡಿ. ಲಾಸ್ಟ್ ಟೈಮ್ ಬಂದಾಗ್ಲೂ ತಾವು ತುಂಬ ಚೆನ್ನ ಸುಮಾರು ಹೆಚ್ಚು ಕಡಿಮೆ ಒಂದು ನಲವತ್ತು ನ ಹಾಡುಗಳು, ಮೂವತ್ತರಿಂದ ನ ಮೂವತ್ತೈದರಿಂದ ನಲವತ್ತು ಹಾಡುಗಳನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಒಂದು ಹಾಡು ಮಾತ್ರ ನಮಗೆ ಅಮ್ಮನಿಗಾಗಿ ಅಂತೇಳಿ ಒಂದು ಹಾಡನ್ನು ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಒಂದು ಹಾಡು, ಪ್ರತಿ ಹಾಂ ಕನ್ನಡನೇ, ಎಲ್ಲ ಕನ್ನಡ ಹಾಡುಗಳೇ ಇರುತ್ತೆ. ಹೌದು, ಎಲ್ಲ ಚಲನಚಿತ್ರ ಗೀತೆಗಳೇ.
ಒಂದು ಸ್ವಲ್ಪ ಹೊಸ ಹಾಡುಗಳಿರುತ್ತೆ, ಇನ್ನು ಮಿಕ್ಕಿದೆಲ್ಲ ಸುಮಾರು ಎಪ್ಪತ್ತೈದು, ಎಂಬತ್ತು, ತೊಂಬತ್ತರ ಹಾ ದಶಕದ ಹಾಡುಗಳನ್ನು ನಾವು ಹಾಡ್ತಾಯಿದ್ದೀವಿ. ಕರೋಕೆ ಕರೋಕೆ ಸಾಂಗ್ಸ್ ಇರುತ್ತೆ. ಹದಿಮೂರು ಜನ ಹಾಡುಗಳಿದೆ ಹಾಡುಗಾರರಿದ್ದಾರೆ. ಫಿಮೇಲ್ ಬಂದು ನಾಲ್ಕು ಜನ ಇದ್ದಾರೆ, ಮೇಲ್ಸ್ ಬಂದು ಒಂಬತ್ತು ಜನ ಇದ್ದಾರೆ, ನನ್ನನ್ನು ಸೇರಿ. ಪ್ರತಿ ವರ್ಷ ನಾವು ವರ್ಷಕ್ಕೆ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಹೀಗಾಗಿ ಇದು ಐದನೇ ಕಾರ್ಯಕ್ರಮ ಆಗಿರುತ್ತೆ ನಮ್ಮದು. ತಾವು ದಯಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಏನು ಬೇಕೋ ಅದನ್ನೆಲ್ಲ ತಮ್ಮ ಪತ್ರಕರ್ತರ ವತಿಯಿಂದ ಅಪೇಕ್ಷೆ ಪಡ್ತಾಯಿದ್ದೀವಿ. ದಯಮಾಡಿ ಎಲ್ಲರೂ ಸಹಕರಿಸಬೇಕು. ನಮಗೋಸ್ಕರ ನೀವು ಎಷ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತೀರೋ ಅಷ್ಟು ನಮ್ಮ ಕಾರ್ಯಕ್ರಮ ಒಂದು ಒಳ್ಳೆಯ ರೀತಿಯಲ್ಲಿ ಮೆರುಗುಗೊಳ್ಳುತ್ತೆ. ಇದುವರೆಗೂ ಕೊಟ್ಟಿದ್ದೀರಾ, ಇನ್ನು ಮುಂದೆನೂ ನನಗೆ ಈ ಥರ ಸಹಕಾರ ಬೇಕು ಅಂತೇಳಿ ನಾನು ತಮ್ಮಲ್ಲಿ ಅತ್ಯಮೂಲ್ಯವಾದ ವಿನಯಂತಿ ವಿನಯಿಸ್ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಆ ಕಡೆಯಿಂದ ನಮ್ಮ ಲಕ್ಷ್ಮೀ ಹೇಮಂತ್ ಅವರು ಒಂದು ಸ್ವಲ್ಪ ಮಾತಾಡ್ತಾರೆ. ಈ ಕಾರ್ಯಕ್ರಮದ ಬಗ್ಗೆ ಹೇಗೆ ಅವ್ರಿಗೆ ಅನುಭವ ಆಯಿತು ಮತ್ತು ಯಾರು ಇದನ್ನು ಪರಿಚಯ ಮಾಡಿಸೋರು ಅಂತ.
ನಮಸ್ಕಾರ. ಇದು ನಂದು ಈ ಸೀಸನಲ್ಲಿ ಎರಡನೇ ಸೀಸನಿಗೆ ನಾನು ಬರ್ತಾ ಇರೋದು. ಯಾಕೆಂದರೆ ನಮ್ಮ ಕೆಲಸ ಖಜಾನೆ ಇಲಾಖೆ ನಮ್ಮದು ತುಂಬ ಸ್ಟ್ರೆಸ್ ಇರುತ್ತೆ. ಸೊ ಈಕ್ವಲ್ ಟು ಬ್ಯಾಂಕು. ಹಾಗಾಗಿ ನಾನು ಇಲ್ಲಿ ಸೇರ್ಕೊಂಡ್ಮೇಲೆ ನನಗೆ ಕೆಲಸದಲ್ಲೂ ಅನುಕೂಲ ಆಗಿದೆ, ಸೊ ಹಾಡಲ್ಲೂ ಇಂಪ್ರೂವ್ ಆಗಿದೆ. ಯಾಕಂದರೆ ನಮಗೆ ಅಂತ ವೇದಿಕೆ ಯಾವುದೂ ಇರೋಲ್ಲ. ಸೊ ನಾವಾಗೇ ಸೃಷ್ಟಿ ಮಾಡಿಕೊಂಡು ಇದರಲ್ಲಿ ಆಡ್ತಾಯಿದ್ದೀವಿ. ನಮ್ಮ ಟೀಮ್ನಲ್ಲಿ ಜಾಸ್ತಿ ಕನ್ನಡಕ್ಕೆ ಜಾಸ್ತಿ ನಾವು ಇದು ಕೊಡೋದು, ಉತ್ತೇಜನ ಕೊಡೋದು. ಸೊ ಅದರಲ್ಲಿ ಈ ಸಲ ಅಮ್ಮಂದ್ರಿಗಾಗಿ ಅನ್ನೋದಕ್ಕೋಸ್ಕರ ನಮಗೆ ತುಂಬ ಎಮೋಷನ್ ಆಗಿದೆ, ತುಂಬ ಸಂತೋಷ ಆಗ್ತಾಯಿದೆ. ಸೊ ಎಲ್ಲ ಗಾಯಕ ಗಾಯಕಿಯರು ಒಂದೊಂದು ಕಂಪಲ್ಸರಿಯಾಗಿ ಒಂದೊಂದು ಅಮ್ಮ ಹಾಡನ್ನು ಹಾಡೇ ಹಾಡ್ತೀವಿ. ಸೊ ಮುಂದಿನ ಎಲ್ಲದನ್ನು ಯುಗಳ ಗೀತೆಗಳು ಪ್ರಸಾರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪ್ರಾಕ್ಟೀಸ್ ಕೂಡ ನಮಗೆ ತುಂಬ ಚೆನ್ನಾಗಾಗಿದೆ. ಸೊ ಎಲ್ಲರೂ ಉತ್ತೇಜಿಸಿ ಪ್ರೋತ್ಸಾಹಿಸಿ ಎಲ್ಲರನ್ನೂ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ನನ್ನ ಹೆಸರು ಮಂಜುಳಾ ಅಂತ. ನಾನೀಗ ಇದು ಮೈಸೂರು ಮೆಲೋಡಿ ಸಿಂಗರ್ಸ್ ಗ್ರೂಪ್ ಶುರು ಆದಾಗಿಂದನೂ ನಾನಿದ್ದೀನಿ. ಇದು ಐದನೇದು ಸೀಸನ್. ಐದು ಐದರಲ್ಲೂ ನಾನು ಹಾಡಿದ್ದೀನಿ. ಹೇಳ್ಬೇಕಂದ್ರೆ ನಾವೆಲ್ಲ ಸುಮ್ಮನೆ ಮನೇಲಿರ್ತಿದ್ವಿ. ನಾವು ಸ್ಟೇಜ್ ಎತ್ ಹತ್ತೋಕ್ಕೆ ಹೆದರ್ಕೋತಿದ್ವಿ, ಮೈಕ್ ಹಿಡ್ಕೊಳಕ್ಕಂತೂ ಕೈಯೆಲ್ಲ ನಡುಗ್ತಾಯಿತ್ತು. ಸೊ ನಮ್ಮ ಮೋಹನ್ ಸರ್ ಕಡೆಯಿಂದ ಇವತ್ತು ಈ ಈ ರೀತಿ ಈ ಇದರಲ್ಲಿ ಬಂದು ಈ ಥರ ಪ್ರೆಸ್ ಮೀಟಲ್ಲೆಲ್ಲ ಕೂತ್ಕೊಂಡು ಮಾತಾಡೋಷ್ಟು ಧೈರ್ಯನೂ ಬಂದಿದೆ. ಎಲ್ಲರೂ ಚೆನ್ನಾಗಿ ಹಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ಎಲ್ಲರೂ ಒಳ್ಳೆ ಒಳ್ಳೆ ರೀತಿಲಿ ಪ್ರಸಾರ ಆಗಿ ಇನ್ನೂ ನಮ್ಮ ನಮ್ಮಲ್ಲಿ ಇದಾಗಬೇಕಂತ ಕೇ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. Thank you sir.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು ರುದ್ರಾಚಾರ್ಯ ಜೆ ಎಮ್ ಅಂತ. ನಾನು ಆಟೋಮೋಟೋ ಆಕ್ಸೆಲ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ ನಾವೆಲ್ಲ. ನಾವು ಈ ಮೋಹನ್ ಸರ್ ಅವರ ಸಾರಥ್ಯದಲ್ಲಿ ಸುಮಾರು ಐದನೇ ಪ್ರೋಗ್ರಾಮ್ ಮಾಡ್ತಾಯಿದ್ದಾರೆ ಅವರು. ನಾನು ನಾಲ್ಕರಲ್ಲಿ ಭಾಗವಹಿಸಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಪ್ರೋಗ್ರಾಮು. ಎಲ್ಲ ನುರಿತಂಥ ಕಲಾವಿದರು, ಗಾಯಕ ಗಾಯಕರು ಇರೋದ್ರಿಂದ ಆಮೇಲೆ ಇಂಪಾದ ಹಾಡುಗಳನ್ನು ನಾವು ಕೇಳ್ಬೋದು. ಇಲ್ಲಿ ಜನರ ಮನಸ್ಸಿಗೆ ತಟ್ಟುವಂತೆ ನಾವು ಹಾಡುವಂಥ ಪ್ರಯತ್ನ ಮಾಡಿದ್ವಿ. ನಾಲ್ಕು ವಾರ ಐದು ವಾರ ಪ್ರಾಕ್ಟೀಸ್ ಮಾಡಿರ್ತೀವಿ. ಇದರಿಂದ ಯಾವುದೇ ಡಿಸ್ಟರ್ಬೆನ್ಸು ನಮ್ಮಲ್ಲಿ ಇರಲ್ಲ. ಅದರಿಂದ ದಯವಿಟ್ಟು ತಾವುಗಳೆಲ್ಲ ಬಂದು ಸಹಕರಿಸಬೇಕು, ಇನ್ನೂ ಉತ್ತೇಜನ ಕೊಡಬೇಕೆಂದು ನಾವು ಕೇಳ್ಕೊಳ್ತೇನೆ. ನಮಸ್ಕಾರ ಸರ್.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಆಟೋಮೋಟೋ ಎಕ್ಸೆಲಲ್ಲಿ ಕೆಲಸ ಮಾಡ್ತಿದ್ದೆ. ಈಗ ರಿಟೈರ್ಡ್ ಆಗಿ ಒಂದು ಆರು ತಿಂಗಳಾಗಿದೆ. ನಾನು ಮನೇಲೇ ಮುಂಚೆ ಹಾಡು ಹೇಳ್ತಾ ಇದ್ದೆ. ನನಗೆ ರಿಟೈರ್ಡ್ ಆದಮೇಲೆ ಟೈಮ್ ಪಾಸ್ ಮಾಡ ಆಗೋದು ಹೇಗೆ ಅಂತ ನನಗೆ ತುಂಬ ತೊಂದರೆ ಆಗ್ತಾಯಿತ್ತು. ಆಮೇಲೆ ಮೋಹನ್ ಅವ್ರ ಪರಿಚಯ ಆಯಿತು. ಈಗ ನಾನು ಈ ಹಾಡನ್ನು ಹೇಳ್ಕೊಂಡು ಕಾಲನ ನಾನು ಕಳೀತಾ ಇದ್ದೇನೆ. ಆ ಮನೇಲಿದ್ದು ಏನು ಬೇಸರ ಆಗ್ತಾಯಿತ್ತೋ ಅದು ಈಗಿಲ್ಲ. ಈಗ ಈ ಕಡೆ ಮನೇಲೂ ಇದು ಮಾಡ್ತಾಯಿದ್ದೀನಿ, ಈಗ ಹಾಡನ್ನು ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀನಿ ಸರ್. ಮಾತ್ರ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ ಇಲ್ಲಿ. ನಮಗೇನೂ ಬರ್ತಾ ಇರಲಿಲ್ಲ. ನಾನು ಈಗ ಮೂರನೇ ಪ್ರೋಗ್ರಾಮ್ ನಾನೀಗ ಅಟೆಂಡ್ ಆಗ್ತಾ ಇರೋದು. ಚೆನ್ನಾಗಿ ಬರ್ತಾಯಿದೆ ಸರ್ ಪ್ರೋಗ್ರಾಮ್. ಧನ್ಯವಾದ.
ಇನ್ನೊಂದು ವಿಶೇಷತೆ ಏನಂದರೆ, ಎಲ್ಲರೂ ನುರಿತ ಗಾಯಕರೇನಲ್ಲ ನಮ್ಮಲ್ಲಿರೋರು, ಎಲ್ಲ ಹವ್ಯಾಸಿ ಗಾಯಕರು. ಮನೆಯಲ್ಲಿ ಹಾಡಿಕೊಂಡು ಇದ್ದಂಥವ್ರನ್ನ ನಾವು ಪ್ರೋತ್ಸಾಹಕ್ಕೋಸ್ಕರ ಇವ್ರನ್ನೆಲ್ಲ ಕರ್ಕೊಂಬಂದು ನಾವು ಒಂದು ಸ್ಟೇಜಿಂದ ಮಾಡಿಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಅನ್ನೋದಕ್ಕಿಂತ ಮುಂದಿನ ಸೀಸನ್ನ ನಾವು ಒಂದು ಮಕ್ಕಳಿಗಾಗಿ ಒಂದು ಪ್ರೋಗ್ರಾಮ್ ಮಾಡೋಣ ಅಂದ್ಕೊಂಡಿದ್ದೀವಿ. ಐದು ವರ್ಷದಿಂದ ಹದಿನೈದು ವರ್ಷದವರೆಗೆ ಯಾರು ಮಕ್ಕಳು ಹಾಡೋಕ್ಕೆ ಇಷ್ಟಪಡ್ತಾರೆ ಅವ್ರನ್ನ ಕರ್ಕೊಂಬಂದು ಒಂದಷ್ಟು ದಿನ ಪ್ರಾಕ್ಟೀಸ್ ಮಾಡಿಸಿ ಅವ್ರನ್ನ ವೇದಿಕೆ ಮೇಲೆ ತರುವಂಥ ಪ್ರಯತ್ನಗಳು ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಹಾಡುಗಾರರಿಂದ ಅದು ಆಗುತ್ತೆ. ಇವರೇ ಕೂಡ ಅದಕ್ಕೆ ಮೆಂಟರಾಗಿರ್ತಾರೆ ಮುಂದಿನ ದಿನಗಳಲ್ಲಿ. ಅವರು ಹೇಗೆ ಆಡಬೇಕು, ಹೇಗೆ ಆಡಿ ಜನರನ್ನು ರಂಜಿಸಬೇಕು ಅನ್ನೋವಂಥ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಮುಂದೆ ಮುಂದೆ ಮೋಸ್ಟ್ಲಿ ನವಂಬರಲ್ಲಿ ನಮ್ಮದೊಂದು ಮತ್ತೊಂದು ಪ್ರೋಗ್ರಾಮ್ ಆಗುತ್ತೆ. ಅದನ್ನು ಮಕ್ಕಳಿಗಾಗಿ ಇಡಬೇಕು ಅಂತ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾವು ಮಾಡೋಣ ಅಂದ್ಕೊಂಡಿದ್ದೀವಿ. ದಯಮಾಡಿ ಇದನ್ನು ಕೂಡ ನಮ್ಮ ತಮ್ಮ ಪತ್ರಿಕೆಯಲ್ಲಿ ಹಾಕಬೇಕು. ಮುಂದಿನ ದಿನಗಳಲ್ಲಿ ಅವರು ಕೂಡ ಮಕ್ಕಳು ಕೂಡ ಮುಂದೆ ಬಂದು ಹಾಡುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲ ನಮ್ಮ ಪತ್ರಕರ್ತರು ನಮ್ಮ ಈ ಕಾರ್ಯಕ್ರಮವನ್ನು ತಮ್ಮ ಮೂಲಕ ಯಶಸ್ವಿ ಮಾಡಿಸ್ಬೇಕು ಅಂತೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಂ ಹಾಂ ಇರ್ಬೋ ಅದು ಒಂದು ಕಾರಣ ಇರ್ಬೋದು. ಅದಲ್ಲದೆ ಶೀರ್ಷಿಕೆ ಇಡೋದಕ್ಕೆ ಕಾರಣ ಏನಂದರೆ, ಮೇ ಹನ್ನೆರಡನೇ ತಾರೀಕು ಮದರ್ಸ್ ಡೇ ಇದೆ, ಅದು ಒಂದು ಕಾರಣ ಇರ್ಬೋದು. ಅದು ಡೇ ಇರೋದ್ರಿಂದ, ಮದರ್ಸ್ ಡೇ ಇರೋದ್ರಿಂದ ಅದನ್ನು ಸ್ವಲ್ಪ ನಾವು ಉತ್ತೇಜನ ಕೊಡೋವಂಥ ಒಂದು ಪ್ರಯತ್ನವನ್ನು ಈ ಕಾರ್ಯಕ್ರಮದಲ್ಲಿ ಮಾಡಬೇಕು ಅಂದ್ಕೊಂಡಿದ್ವಿ. ಅಮ್ಮ ಅಂದರೆ ಅಮ್ಮನೇ ಆಗಬೇಕು ಅಂತೇನಿಲ್ಲ, ಎಲ್ಲ ತಮ್ಮ ತಂಗಿ ಅಣ್ಣ ಎಲ್ಲ ಯಾವ ಯಾರು ತಾಯಿ ಸ್ಥಾನದಲ್ಲಿ ನಿಂತು ನೋಡ್ತಾ ಇರ್ತಾರೋ ಅವ್ರನ್ನ ನಾವು ರೆಪ್ರೆಸೆಂಟ್ ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅಮ್ಮ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಅಮ್ಮನಿಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ. ಇನ್ನೇನಾದರೂ ಪ್ರಶ್ನೆಗಳಿದೆಯಾ ಸರ್?